ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಕ್ತಿ ಗಣಪತಿ ನಗರ ವಾರ್ಡ್ ಕಮಲಾನಗರದ ಶ್ರೀ ಬಸವಣ್ಣ ದೇವಾಲಯ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಕಲ್ಯಾಣೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗಿತು.
ಇವತ್ತು ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಶ್ರೀನಿವಾಸ ಕಲ್ಯಾಣ. ಆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡಾಗ ಶಕ್ತಿ ಕೊಡ್ತಾನಲ್ಲ.
ಈ ಒಂದು ಬಸವಣ್ಣ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಇವತ್ತೇನಿಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಭಗವಂತ ಇಲ್ಲಿರ್ತಕ್ಕಂಥ ಎಲ್ರಿಗೂ ಆರೋಗ್ಯ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿಯನ್ನು ಕೊಡಲಿ, ಧನದಾನ ಸಮೃದ್ಧಿಯನ್ನು ಕೊಡಲಿ, ಆಯುಷ್ಯ ವೃದ್ಧಿಯನ್ನು ಕೊಡಲಿ, ಆರೋಗ್ಯ ವೃದ್ಧಿಯನ್ನು ಕೊಡಲಿ.
ತುಂಬಾ ಚೆನ್ನಾಗಿ ಕಲ್ಯಾಣೋತ್ಸವ ನಡೆಸ್ಕೊಟ್ಟಿದ್ದಾರೆ. ಆ, ದ- ಪ- ಪದ್ಮಾವತಿ ಮತ್ತೆ ಶ್ರೀನಿವಾಸ್ ಅವರ ಆ, ಎಲ್ಲ ಆಶ- ಆಶೀರ್ವಾದವನ್ನು ಸಹ ನೀವು ಇಲ್ಲಿರುವಂತ ಎಲ್ಲ ಇರುವಂತ ಎಲ್ಲ ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನರ ಮೇಲೂ ಸಹ ಆಶೀರ್ವಾದ ಇರ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಪರಮಾತ್ಮ ನೂರಕ್ಕೆ ಇನ್ನೂರಷ್ಟು ಫಲ ಪರಮಾತ್ಮ ಕೊಡಲಿ. ಮನೋವಾಂಛಾ ಫಲ ಸಿದ್ಧಿರಸ್ತು.